ಸಾಲಿಗ್ರಾಮದಲ್ಲಿ ಪ್ರಾಣಿ ಪಾಲನಾ ಘಟಕಕ್ಕೆ ಅಧಿಕಾರಿಗಳ ದಾಳಿ, ಪ್ರಾಣಿಗಳ ತೆರವು. ಜಿಲ್ಲಾಧಿಕಾರಿಗಳ ಸೂಚನೆಯ ಮೇರೆಗೆ ಸಾಲಿಗ್ರಾಮದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಪ್ರಾಣಿ ಪಾಲನಾ ಘಟಕಕ್ಕೆ ಅಧಿಕಾರಿಗಳು ದಾಳಿ ನಡೆಸಿ ಪ್ರಾಣಿಗಳನ್ನು ತೆರವುಗೊಳಿಸಿದ್ದಾರೆ. ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಇತ್ತೀಚೆಗೆ ನಡೆದ ಉಡುಪಿ ಜಿಲ್ಲಾ ಪ್ರಾಣಿದಯಾ ಸಂಘದ ನಡವಳಿಯಂತೆ ಪೇಟಾ ಇಂಡಿಯಾ ಸಂಸ್ಥೆಯ ದೂರಿನನ್ವಯ ಸೆಪ್ಟೆಂಬರ್ ಇಪ್ಪತ್ತ ಏಳರ ಶನಿವಾರ ಈ ಕ್ರಮ ಕೈಗೊಳ್ಳಲಾಗಿದೆ. ಈ ಹಿಂದೊಮ್ಮೆ ಈ ಸಾಕಾಣಿಕೆ ಕೇಂದ್ರದ ಮೇಲೆ ಕ್ರಮ ಕೈಗೊಳ್ಳಲಾಗಿತ್ತು. ಮುಂದೆ ಈ ರೀತಿ ಕಾರ್ಯನಿರ್ವಹಿಸದಂತೆ ಮಾಲೀಕರಾದ ಸುಧೀಂದ್ರ ಐತಾಳ ಕೆರೆಕಟ್ಟೆ ಅವರಿಗೆ ಎಚ್ಚರಿಕೆಯನ್ನ ನೀಡಲಾಗಿತ್ತು. ಆದರೆ ಪ್ರಸ್ತುತ ಮತ್ತೆ ಹಿಂಸಾತ್ಮಕ ರೀತಿಯಲ್ಲಿ ಮತ್ತು ಶುಚಿತ್ವವಿಲ್ಲದೆ ಪುನಃ ನಾಯಿಗಳು, ಬೆಕ್ಕುಗಳು, ಸಂರಕ್ಷಿತ ವನ್ಯಜೀವಿಗಳು ಮತ್ತು ಅನಾರೋಗ್ಯಕರ ಆಕಳ ಕರುಗಳನ್ನು ಸಾಕುತ್ತಿರುವುದಾಗಿ ಪೇಟಾ ಸಂಸ್ಥೆಯವರು ಲಿಖಿತ ದೂರಿನಲ್ಲಿ ಹಾಗೂ ಸಭೆಯಲ್ಲಿ ತಿಳಿಸಿದ್ರು. ಅದರಂತೆ ಸ್ಥಳೀಯ ಪಶು ವೈದ್ಯಾಧಿಕಾರಿಗಳು, ಪಟ್ಟಣ ಪಂಚಾಯತ್, ಸಾಲಿಗ್ರಾಮ ವಲಯ ಅರಣ್ಯಾಧಿಕಾರಿಗಳು, ವನ್ಯಜೀವಿ ವಿಭಾಗ ಹಾಗೂ ಸ್ಥಳೀಯ ಪೊಲೀಸ್ ಅಧಿಕಾರಿಗಳ ತಂಡದೊಂದಿಗೆ ಸದರಿ ಕೇಂದ್ರಕ್ಕೆ ಭೇಟಿ ನೀಡಿ ತನಿಖೆ ನಡೆಸಿದಾಗ ಯಾವುದೇ ಪರವಾನಗಿ ಪಡೆದಿರುವುದಾಗಲಿ ಅಥವಾ ಈ ಪ್ರಾಣಿ ಪಾರುಗಾಣಿಕಾ ಕೇಂದ್ರವನ್ನ ಮುಂದುವರಿಸುತ್ತಿರುವುದು ಕಂಡುಬಂದಿರುತ್ತದೆ. ಹಾಗಾಗಿ ಶನಿವಾರ ಮತ್ತೆ ಕಾರ್ಯಾಚರಣೆ ನಡೆಸಿ ಪಾರುಗಾಣಿಕೆ ಕೇಂದ್ರದಲ್ಲಿರುವ ನಾಯಿಗಳು ಹಾಗೂ ಬೆಕ್ಕುಗಳನ್ನು ಪೇಟಾ ಇಂಡಿಯಾ ಸಂಸ್ಥೆಯ ಪುನರ್ವಸತಿ ಕೇಂದ್ರಗಳಿಗೆ, ಸಂರಕ್ಷಿತ ವನ್ಯಜೀವಿಗಳನ್ನು ಪಿಲಿಕುಲ ವನ್ಯಧಾಮಕ್ಕೆ ಹಾಗೂ ಇತರೆ ಅನಾರೋಗ್ಯ ಪೀಡಿತ ಪ್ರಾಣಿಗಳನ್ನು ಗೋಶಾಲೆಗಳಿಗೆ ಹಸ್ತಾಂತರಿಸಲಾಯಿತು. ತೆರವಿನ ಸಂದರ್ಭ ಮಾಲೀಕರಿಗೆ ಸರಿಯಾದ ನೋಟಿಸ್ ನೀಡಿಲ್ಲ ಹಾಗೂ ಕಾನೂನು ರೀತಿ ವರ್ತಿಸಿಲ್ಲ ಎಂದು ಸಾಮಾಜಿಕ ಕಾರ್ಯಕರ್ತ ದಿನೇಶ್ ಗಾಣಿಗ ಕೋಟ ಆರೋಪಿಸಿದ್ರು ಹಾಗೂ ಅಧಿಕಾರಿಗಳೊಂದಿಗೆ ಮಾತುಕತೆಯನ್ನ ನಡೆಸಿದ್ರು. ಆದರೆ ಯಾವುದೇ ಪ್ರತಿಕ್ರಿಯೆ ನೀಡದೆ ಕ್ರಮ ಜರುಗಿಸಲಾಯಿತು. ಈ ಬಗ್ಗೆ ಕಾನೂನು ಹೋರಾಟ ನಡೆಸುವುದಾಗಿ ಅವರು ತಿಳಿಸಿದ್ದಾರೆ.
ಈಗ ಸೀಜ್ ಮಾಡ್ಬೇಕಾದ್ರೆ ಆದೇಶ ಕೊಡ್ಬೇಕಲ್ಲ ಸರ್, ಕಾನೂನಲ್ಲಿ ಇದೆಯಲ್ಲ, ನಾವು ಇದಿಷ್ಟನ್ನು ಸೀಜ್ ಮಾಡ್ತೇವೆ ಅಂತ.
ಅಲ್ಲ, ನೀವು ಅದು ಒಪ್ಕೊಂಡೆ, ನೀವು ಈ ನಾಯಿಗಳ ಪರಿಸ್ಥಿತಿ ಫಸ್ಟ್ ನೋಡಿ. ಫಸ್ಟ್ ಅಲ್ಲ, ಹೇಳಿ ಪರಿಸ್ಥಿತಿ ನೋಡಿ ಮಾತಾಡಿ.
ಬೇಡ, ಅಡ್ಡಿಲ್ಲ, ತಕೊಂಡೋಗಿ. ನಮ್ಗೆ ಅವ್ರು ಅಲ್ಲ, ನಮ್ಗೆ ಆದೇಶ ಕೊಟ್ಟ ಇದ್ರ ಬಗ್ಗೆನೂ ಕನ್ಸಲ್ಟ್ ಇಟ್ಟು ಇಲ್ಲಿ ಮಾಡ್ಲಿಕ್ಕೆ ಎಲ್ಲ ಪ್ಲಾನ್ ಮಾಡಿದೀವಿ.
ನೀವು ನೀವು ಇದ್ರ ಬಗ್ಗೆ ಕನ್ಸರ್ನ್ ಇಟ್ಕೊಂಡು ಮಾತಾಡ್ಬೇಕಲ್ಲ, ಇದ್ರ ಬಗ್ಗೆ ಕನ್ಸರ್ನ್ ಇಟ್ಕೊಂಡು.
ಹೊಸದಾಗಿ ಮಾಡ್ಲಿಕ್ಕೆ ನಾವು ಸುಮ್ಮನೆ ಕೂತ್ಕೊಂಡಿಲ್ಲ, ಸಾರ್ವಜನಿಕರೆಲ್ಲ ಒಟ್ಟಾಗಿ ಮಾಡ್ಲಿಕ್ಕೆ ಪ್ಲಾನು ಕೂಡ ಆಗಿದೆ. ರೋಟರಿ ಕ್ಲಬ್, ಲಯನ್ಸ್ ಕ್ಲಬ್, ಬೇರೆ ಬೇರೆ ಸಂಘ ಸಂಸ್ಥೆಯಿಂದ ಹೊಸದಾಗಿ ದೊಡ್ಡ ಶೆಡ್ ಮಾಡಿ ಕ್ಲೀನ್ ಆಗಿ ಮಾಡ್ಲಿಕ್ಕೆ ನಾವೆಲ್ಲ ರೀತಿ ಸಹಕಾರ ಕೊಡ್ಲಿಕ್ಕೆ ರೆಡಿ ಮಾಡಿದೀವಿ. ಮಳೆ ಒಂಚೂರು ನಿಲ್ಲಿ ಅಂತ ಕಾಯ್ತಿದೀವಿ ಅಷ್ಟೇ. ನಾವು ಕೂಡ ನಮ್ ಕನ್ಸರ್ನ್ ಇದೆ, ಯಾಕಂದ್ರೆ ಅವ್ರು ಮಾಡ್ತಿರೋದು ಸೋಷಿಯಲ್ ಸರ್ವಿಸ್. ಇವತ್ತಲ್ಲ, ಇಪ್ಪತ್ತೈದು ವರ್ಷದಿಂದ ಸೋಷಿಯಲ್ ಸರ್ವಿಸ್ ಮಾಡ್ತಿದ್ದಾರೆ. ಅವ್ರ ಹೊಟ್ಟೆಗೂ ಕೂಡ ಇದನ್ನೆಲ್ಲ ಒಂದು ಮಾಡ್ತಿದ್ದಾರೆ. ಹಾ, ನೀವು ಯಾವುದೇ ಆದೇಶ ಇಲ್ಲದೆ ತಕೊಂಡು ಹೋಗದೆ ಇರೋದ್ರ ಬಗ್ಗೆ ಮಾತ್ರ ನಮ್ಮ ವಿರೋಧ.
ವಿಡಿಯೋ ಮಾಡು, ಮಗು ಮರ್ತದ ವಿಡಿಯೋ ಮಾಡು. ಆ ಮಗು ಸಾಸನ್ ಸಾಕಿ ನಿಂತ್ಕೊಂಡು ನೋಡಿ.
ಬೇಕು ಸರ್, ರಿಟರ್ನ್ ಮಾಡಿಸಿ ಸರ್.
ಎಲ್ಸ ಆಡ. ಏಯ್ ಏಯ್, ಮನೇಲಿ ಸಾಕಿ ಮೆಟ್ಟಿದ್ರೆ ಎಂಟು ಸತ್ತಿಲ್ಲ ಮನೆ
ಆಗಿದೆ.
ಅಲ್ಲ, ಕೊನೆ ನೋಟಿಸ್ ಉತ್ತರನೂ ಕೊಟ್ಟಾಗಿದೆ, ನೀವೇ ನೋಡಿದ್ರಲ್ಲ. ನೋಟಿಸ್ ಯಾರು ಕೊಟ್ಟಿದ್ದು? ಅವ್ರಿಗೆ ಅಧಿಕಾರ ಇಲ್ಲ. ಹಾ, ಯಾಕೆ ಯಾಕೆ ಕ್ಲಾರ್ಕ್ ಬೇಡ?
ಮಗು ಮರ್ಕತ್ ನೋಡಿ ಮನೆ ಕ್ಲೀನ್ ಮಾಡಿ ಇಟ್ಕೊಳ್ಳಿ ಅಂತ ನೋಟಿಸ್ ಬಂದಿದೆ. ಅದಕ್ಕೆ ಉತ್ತರ ನಾವು ಕೊಟ್ಟಿದ್ದೇವೆ. ಒಂದೇ ಗಂಟೆ ಒಳಗೆ, ಮೂರು ದಿನದೊಳಗೆ ಉತ್ತರ ಕೊಡಿ ಅಂತ ಹೇಳಿದ್ರು.
ಕ್ಲೀನ್ ಮಾಡ್ಲಿಕ್ಕೆ ಕ್ಲೀನ್ ಮಾಡ್ಲಿಕ್ಕೆ ಮಾತ್ರ ಕೊಟ್ಟಿರು.
ನಾನು ಒಂದೇ ಗಂಟೆ ಒಳಗೆ ಲಾಯರ್ ಮುಖಾಂತರ ಉತ್ತರ ಕೊಟ್ಟಿದ್ದೆ.
ಕೊಡ್ತಾರೆ, ಅಳ್ಬೇಡ.
ಇಲ್ಲ ಇಲ್ಲ ಸರ್, ನಾವು ತಕೊಂಡೋಗಿ ತೊಂದರೆ ಕೊಡೋದಲ್ಲ.
ಕೊಡ್ತಾರೆ.
ಇನ್ನು ಇದೆ, ಇನ್ನು ಇನ್ನು ಮುನ್ಸಿಪಾಲ್ಟಿಗಿದೆ. ಅಲ್ಲಿ ಮುನ್ಸಿಪಾಲ್ಟಿ ಅಲ್ಲಿ ನೋಡಿ ಸರ್, ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನೋಡಿ, ಹೋಗಿ ಅಲ್ಲಿ ಒಂದ್ ಫಸ್ಟ್ ಇದ್ ಮಾಡ್ಲಿಕ್ಕೆ ಹೇಳಿ, ಜನರಿಗೆ ತೊಂದರೆ ಆಗುದು. ವಾಸನೆ ಬಂದು ಸಾಯ್ತಿದ್ದಾರೆ ಜನ. ಇಲ್ಲಿ ಇಲ್ಲಿಗಲ್ ಆಗಿ ಮಾಡ್ತಿದ್ದಾರೆ. ಅದಕ್ಕೆ ಇವ್ರಿಗೆ ಮುನ್ಸಿಪಾಲ್ಟಿ ತಾಕತ್ತಿಲ್ಲ ಅಲ್ಲಿ ಹೋಗಿ ಇದ್ ಮಾಡ್ಲಿಕ್ಕೆ. ಆ ಹೊಳೆ ಹತ್ರ ಇಲ್ಲಿಗಲ್ ಆಗಿ ಇದನ್ ಮಾಡ್ತಿದ್ದಾರೆ ಹೊಳೆ ಹತ್ರ. ಅದನ್ನ ಕೇಳಿ ಮುನ್ಸಿಪಾಲ್ಟಿ ನಿಮ್ಗೆ ಉತ್ತರ ನಾವು ಕೊಟ್ಟಿದ್ದೀನಲ್ಲ, ಏನಾದ್ರು ಮಾಡಿದ್ರೆ ಕ್ರಮ ಕೈಗಳು. ಎಲ್ಲಿದ್ದಾರೆ ಚೀಫ್ ಆಫೀಸರ್? ಎಲ್ಲಿದ್ದಾರೆ? ಎಲ್ಲಿದ್ದಾರೆ ಆರೋಗ್ಯ ಅಧಿಕಾರಿ? ಎಲ್ಲಿದ್ದಾರೆ ಚೀಫ್ ಮುನ್ಸಿಪಾಲ್ಟಿ ಅವರು? ಯಾಕೆ ನಿಮ್ಗೆ ಅದು ನಿಮ್ದು ಆತಿಲ್ವ? ಇಲ್ಲಿ ಯಾರ್ದೋ ಒಂದು ಪಾಪ ಬಡವ ಇದ್ ಮಾಡ್ತಿದ್ದಾನೆ, ಅದು ಮಾತ್ರ ನಿಮ್ಗೆ ಕಣ್ ತೋರ್ತದ? ಮುನ್ಸಿಪಾಲ್ಟಿಯಿಂದ ಜನರಿಗೆ ಅಷ್ಟು ತೊಂದರೆ ಕೊಡ್ತಿದ್ದೀರಿ, ಅಷ್ಟು ಜನ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಟಿವಿಯಲ್ಲಿ ಬಂದಿದೆ, ಪೇಪರ್ ಅಲ್ಲಿ ಬಂದಿದೆ. ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಿಕ್ಕೆ ನಿಮ್ಗೆ ಇನ್ನೂ ಆಗುದಿಲ್ಲ. ಯಾರೋ ಅಲ್ಲ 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 ಅದ್ರ ಬಗ್ಗೆ ಇವರೇ ಅಲ್ಲ, ಇನ್ ಯಾರ ಹತ್ರ ಕೇಳ್ಬೇಕು?
ಅದ್ರ ಬಗ್ಗೆ ಗಣೇಶ್, ಅದ್ರ ಬಗ್ಗೆ ನೀವು ಅಲ್ಲಿ ಬಿಡಿ.
ಇಲ್ಲ ಯಾಕೆ ಮೂರ್ ದಿನದಲ್ಲಿ ಒಂದ್ ದಿನ ನೋಟಿಸ್ ಕೊಟ್ಟು ಜನ ಬಂದು ಹತ್ತು ಸಲ ನೋಟಿಸ್ ಕೊಟ್ಟಿದ್ದಾರೆ ಜನ. ಅಂದ್ರೆ ಜನರಿಗೆ, ಸಾರ್ವಜನಿಕರಿಗೆ ಬೆಲೆ ಇಲ್ಲ ಇಲ್ಲಿ. ಹೌದು, ಅದಕ್ಕೆ ಉತ್ತರ ಕೊಟ್ಟಿದೀವಲ್ಲ.
ಕೊಟ್ಟಿದ್ದಲ್ಲ,
ಎಲ್ಲಿ ಯಾವ ಕೊಟ್ಟಿದ್ರಿ? ಹತ್ತೊಂಬತ್ತು ತಾರೀಕದು
ಎಲ್ಲಿ ಮೊನ್ನೆ ಅಲ್ಲಿ ಹತ್ತೊಂಬತ್ತಲ್ಲ, ಮೊನ್ನೆ ಕೊಟ್ಟಿರೋದು, ಕೊಟ್ಟಿದ್ದೀವಿ.
ಅದೇ ಒಂದು ಗಂಟೆ ಒಳಗೆ ಕೊಟ್ಟಿದ್ದೆ ನಾನು.
ಒಂದು ಗಂಟೆ ಒಳಗೆ ಉತ್ತರ ಕೊಟ್ಟಿದ್ದಾರೆ.
ಅವ್ರು ನೋಟಿಸ್ ಕೊಟ್ಟ ತಕ್ಷಣ ಕೊಟ್ಟಿದ್ದೆ.
ಎಷ್ಟನೇ ತಾರೀಕು? ಹತ್ತೊಂಬತ್ತು ಒಂಬತ್ತು ಇಪ್ಪತ್ತೈದಕ್ಕೆ ನಾವು ಕೊಟ್ಟಿರುವಂತದ್ದು ಉತ್ತರ. ಅದ್ರ ಮೇಲೆ ಎಲ್ಲಿದೆ? ಉತ್ತರ ಕೊಟ್ರ ಮೇಲೆ ಕೊಡ್ಬೇಕಲ್ಲ.
ಅದ್ರ ಮೇಲೆ ಏನೂ ಬರ್ಲಿಲ್ಲ, ಸುದ್ದಿ ಇಲ್ಲ.
ಇಲ್ಲ ಈ ತರ ಇದೆ, ಹೀಗಿದೆ, ಏನಾದ್ರೂ ಹೇಳ್ಬೇಕಲ್ಲ,
ಡಾಕ್ಟರ್ ಬಂದು ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ರು ಅಷ್ಟೇ. ಇದೇ ಸೂರತ್ ಡಾಕ್ಟರ್ ಬಂದು ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ರು.
ಹೇಳ್ಬೇಕಲ್ಲ. ಆರ್ಡರ್ ಎಲ್ಲಿದೆ? ನಾನ್ ಕೇಳೋದು ಆರ್ಡರ್ ಎಲ್ಲಿದೆ? ಅವ್ರು ಏನ್ ಹೇಳಿದ್ದು? ಅದ್ರಲ್ಲಿ ತೆಗಿಲಿಕ್ಕಿದೆ ಅಂತ ಕೊಟ್ಟಿದ್ದಾರೆ, ಕೊಡಿ ಸರ್. ಅಲ್ಲ, ಅದ್ರಲ್ಲಿ ನೋಡಿ ಏನಿದೆ, ಓದಿ ಹೇಳಿ, ಓದಿ ಹೇಳಿ ಸರ್. ಅದ್ರಲ್ಲಿ ಎಲ್ಲಾದ್ರೂ ನೀವು ನಾಳೆ ಬೆಳಿಗ್ಗೆ ಬಂದು ನಾವು ತೆಗಿತೀವಿ ಅಂತ ಹೇಳಿದ್ದಾರೆ, ಕ್ಲೀನ್ ಮಾಡಿ ಅಂದಿದ್ದೀವಿ, ನಾವು ಕೊಟ್ಟಿದ್ದೀವಿ. ಆಯ್ತು, ಅದಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಮಾಡ್ತೀವಿ, ಕ್ಲೀನ್ ಮಾಡ್ತೀವಿ ಅಂತ.
ಕ್ಲೀನ್ ಮಾಡೋದು ಯಾವಾಗ? ಎಷ್ಟು ದಿನ ಟೈಮ್ ಕೊಡೋದು?
ಅಲ್ಲ ಅಂದ್ರೆ ಅಲ್ಲ, ಮೂರ ಅಲ್ಲ, ಒಂದು ಹತ್ತು ದಿನಕ್ಕೆ ಹತ್ತು ದಿನಕ್ಕೆ ಮುಗೀತಾ ಸರ್? ಹತ್ತೊಂಬತ್ತು ಎಷ್ಟು ಇನ್ನು ಇಪ್ಪತ್ತ ಹತ್ತೊಂಬತ್ತು ಹತ್ತೊಂಬತ್ತು ಐದು ದಿನ ಆಗಿದ್ದಷ್ಟೇ.
ಇದು ಲಾಸ್ಟ್ ನೋಟಿಸ್ ಇದು.
ಅಲ್ಲ, ಅದೇ ಹತ್ತೊಂಬತ್ತು ಐದೇ ದಿನ ಆಗಿರೋದು ಸರ್. ಇವತ್ತೆಷ್ಟು ತಾರೀಕು? ಇಪ್ಪತ್ತೇಳು, ಎಂಟು ದಿನ ಆಗಿದೆ. ಹತ್ತೊಂಬತ್ತನೇ ತಾರೀಕಿಂದ ಎಂಟು ದಿನ. ಎಂಟು ದಿನಕ್ಕೆ ಕಾನೂನಲ್ಲಿ ನೀವು ಒಬ್ಬ ಪೊಲೀಸ್ ಆಫೀಸರ್, ಎಂಟು ದಿನಕ್ಕೆ ಕಾನೂನಲ್ಲಿ ನೀವೇನಾದ್ರೂ ಅದನ್ನ ಕಾನೂನಲ್ಲಿ ತಗೊಳ್ಳಿಕ್ಕೆ ಅವಕಾಶ ಇದೆಯಾ? ಕೊಟ್ಟ ಮೇಲೆ ಅಲ್ಲ, ಅದಕ್ಕೆ ಉತ್ತರ ಕೊಡ್ಬೇಕಲ್ಲ.
ಸಮಯ ಸಮಯ ಅಂತ ಇರ್ತದಲ್ಲ, ಸಮಯ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಈಗ ಅವ್ರು ಕೊಟ್ಟದಕ್ಕೆ ನೋಟಿಸ್ಗೆ ಉತ್ತರ ಕೊಟ್ಟಿದ್ದಾರೆ.
ಈಗ ವಿಷಯ ಅಂದ್ರೆ ಸಮ ಉತ್ತರ ಸಮ ದಿನೇಶ್ ದಿನೇಶ್ ಉತ್ತರ ಸಮಂಜಸವಾಗಿಲ್ಲ ಅಂತಂದ್ರೆ ಆಕ್ಷನ್ ತಗೊಳಕ್ ಅವಕಾಶ ಇದೆ.
ಇಲ್ಲಿ ನೋಡಿ ಸರ, ಹೇಳಿ, ಆದೇಶ ಮಾಡಿ, ಆದೇಶ ಮಾಡಿ, ಆದೇಶ ಮಾಡಿ. ನಾವು ಬೇಡ ಅಂತ ಹೇಳೋದಿಲ್ಲಲ್ಲ. ಆದೇಶ ಇಲ್ಲದೆ ಯಾಕೆ ತಗೊಂಡೋಗಿದ್ರಿ? ನಮ್ಮ ಪ್ರಶ್ನೆ ಅಷ್ಟೇ.
ಮಾನ್ಯ ಜಿಲ್ಲಾಧಿಕಾರಿಯವರು ಸುಧೀಂದ್ರ ಐತಾಳ್ರಿಗೆ ಯಾವುದೇ ಒಂದು ಮಾಹಿತಿಯನ್ನು ಕೊಡದೆ ಹಿಂದೆ ಒಂದು ನೋಟಿಸ್ ಕೊಟ್ಟಿದ್ದಾರೆ ಪಂಚ- ಪಟ್ಟಣ ಪಂಚಾಯತ್ ಮುಖಾಂತರ. ಅದಕ್ಕೆ ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ನಾನು ಸಾಕು ಪ್ರಾಣಿಗಳನ್ನ ಮನೆಯಲ್ಲಿ ಸಾಕ್ತಾ ಇದ್ದೀನಿ ಮತ್ತು ಮಳೆಗಾಲ ಆದ್ರಿಂದ ಸ್ವಲ್ಪ ಮಳೆ ನೀರು ಬರೋದ್ರಿಂದ ಅದೆಲ್ಲ ಕ್ಲೀನ್ ಮಾಡಬೇಕು ಮತ್ತೆ ನನ್ಗೆ ಹಣದ ಸಮಸ್ಯೆ ಇರೋದ್ರಿಂದ ನಾನು ಸದ್ಯದಲ್ಲಿ ಅದನ್ನ ಎಲ್ಲವನ್ನು ಸರಿ ಮಾಡ್ಕೊಳ್ತೇನೆ ಅಂತ ಮ- ಪಟ್ಟಣ ಪಂಚಾಯತಿಗೆ ಏನು ಮಾಹಿತಿಯನ್ನು ಕೊಟ್ಟಿದ್ದಾರೆ, ಲೆಟರ್ನು ಕೂಡ ಕೊಟ್ಟಿದ್ದಾರೆ. ಆದ್ರೆ ಇವತ್ತಿನ ದಿನ ಏಕೈ ಏಕಾಏಕಿಯಾಗಿ ಬಂದು ಪಟ್ಟಣ ಪಂಚಾಯತ್ ಮತ್ತು ಪ್ರಾಣಿದಯ ಸಂಘ ಮತ್ತೆ ಸಾಸ್ತಾನ ಪಶುವೈದ್ಯಾಧಿಕಾರಿಗಳು, ಕೋಟ ಠಾಣಾಧಿಕಾರಿಗಳು ಎಲ್ಲರೂ ಬಂದು ಏಕಾಏಕಿಯಾಗಿ ಎಲ್ಲ ಪ್ರಾಣಿ ಪಕ್ಷಿಗಳನ್ನ, ಸಾಕು ಪ್ರಾಣಿಗಳನ್ನ ತಗೊಂಡೋಗಿದ್ದಾರೆ. ಸಾಕು ಪ್ರಾಣಿಗಳು ಅವ್ರ ಮನೆಯಲ್ಲಿ ಸಾಕ್ತಾ ಇರುವಂತ ಸಾಕು ಪ್ರಾ- ಪ್ರಾಣಿ ಪಕ್ಷಿಗಳನ್ನು ತಗೊಂಡೋಗಿದ್ದಾರೆ. ಆದ್ರೆ ಅದನ್ನೆಲ್ಲ ಸಾಗಾಟನ ಮಾಡ್ಲಿಕ್ಕೆ ಆ ಆ ಬಂದಿರುವಂತ ಗಾಡಿ ಯಾವುದೇ ಆ, ಯಾವುದೇ ಆದೇಶ ಕೂಡ ಇಲ್ಲ. ಗಾಡಿಗೆ ಯಾವುದೇ ಲೈಸೆನ್ಸ್ ಕೂಡ ತಗೊಂಡ್ ಸಾ- ಸಾಗಾಟ ಮಾಡ್ಲಿಕ್ಕೆ ಲೈಸೆನ್ಸ್ ಬೇಕು, ಅದು ಯಾವುದೂ ಇಲ್ಲ. ಮತ್ತೆ ಇಲ್ಲಿ ಎಷ್ಟು ಪ್ರಾಣಿಗಳನ್ನ, ಎಷ್ಟು ಪಕ್ಷಿಗಳನ್ನು ತಗೊಂಡು ಹೋಗಿದ್ದಾರೆ ಅಂತ ಮಾಜರು ಕೂಡ ಆಗ್ಲಿಲ್ಲ, ಮಾಜರ್ನ್ ಕೂಡ ಮಾಡ್ಲಿಲ್ಲ. ಏಕಾಏಕಿಯಾಗಿ ಪೊಲೀಸರ ನೇತೃತ್ವದಲ್ಲಿ ತಗೊಂಡು ಹೋಗಿದ್ದಾರೆ. ಪೊಲೀಸರಿಗೆ ಈ ಬಗ್ಗೆ ನಾವು ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ, ಅವ್ರು ತರ್ತಾರಂತ ಹೇಳ್ತಾರೆ. ಅಂದ್ರೆ ಇದು ಇವತ್ತಿನ ಕಾನೂನು. ನಮ್ಮ ದೇಶದ ಕಾನೂನು ಏನಾಗಿದೆ ಅಂದ್ರೆ ಬಡವನಿಗೊಂದು ಕಾನೂನು, ಶ್ರೀಮಂತರಿಗೊಂದು ಕಾನೂನಾಗಿದೆ. ಹಾಗಾಗಿ ಮ- ಮಾನ್ಯ ನ್ಯಾಯಾಲಯಕ್ಕೆ ಮುಂದೆ ಈ ಎಲ್ಲ ವಿಚಾರವನ್ನು ಗಮನಕ್ಕೆ ತರ್ತೇವೆ. ಯಾವುದೇ ಕಾರಣಕ್ಕೂ ಕೂಡ ಅವರಿಗೆ ಅನ್ಯಾಯ ಆಗದಿದ್ದಾಗೆ ಸಾರ್ವಜನಿಕರು ನಾವೆಲ್ಲ ಅವ್ರ ಜೊತೆಗಿದ್ದೇವೆ.